ಮಕ್ಕಳು ನಮ್ಮ ಪ್ಯಾಂಟ್ ಅಂಗಿ ಹಾಕೋತೀರಿ, ಯಾಕಂದ್ರ ನಿಮಗೆ ಹುಚ್ಚಿ ಹೊಯ್ಲಾಕ ಬರುದಿಲ್ಲ. ಏನು ಕೀಳದಿಲ್ಲ ಮೂಲಕಕ್ಕ.
ಇವ್ ಬರೇ ಹುಚ್ಚಿ ಸುದ್ದಿಯಾಗ ಅದಾನ.
ಇನಿ ಬರೇ ಹುಚ್ಚಿ, ಅವ್ ಹುಚ್ಚು ಹುಟ್ಟುದನ ಹುಚ್ಚಿ ಡೊಣ್ಯಾಗ ಹುಟ್ಟ್ಯಾನ್ರಿವ.
ಮತ್ತೆ ಹಂಗ ಆಗುದಗದ.
ನೀ ಅನ್ನೋದು ತಪ್ಪಲ್ಲ ಅಂದಾಗ ಅದು ಹೆಂಗ ಅವತಾರ ತಾಳಿದ್ದಿ, ನನಗೊಂಜರ ಸೀರೆ ಉಟ್ಟ ತೋಳ್ಸು ತಾಳಿ ಅಂದ.
ಹಾ.
ಅವಾಗ ಸಾಕ್ಷಾತ್ ವಿಷ್ಣು ಇದ್ದವ ಸೀರೆ ಉಟ್ಟ ಮೋಹಿನಿ ಅವತಾರ ತಾಳಿ ನಿತ್ತ, ಸಾಕ್ಷಾತ್ ಒಂದು ಯೌವನದ ಹುಡುಗಿಯಾಗಿ ನಿತ್ತ.
ಹುಡುಗಿಯಾಗಿ.
ಅಲ್ಲಿ ಸೀರೆ ಉಟ್ಟಾಗ ಪರಮಾತ್ಮನ ಮನಸ್ಸು ಚಂಚಲಾಗಿ ಹೋಗಿ ವಿಷ್ಣು ದೇವನ ತೆಕ್ಕಿ ಹೊಡೆದ ನಿತ್ತಾನ ಅಲ್ಲಿ.
ಏನಾತ?
ಅವಾಗ ಏನ ಒಳಗ ಜೋಡ್ನ ಪರಕ್ಕಾಗಿತ್ತು, ಏನಾದ ಇತ್ತು?
ಇವಂಗ್ರೆ ಏನು ಗೊತ್ತ?
ಅವಾಗ ಇವ್ ಹುಟ್ಟಿದ್ದಿಲ್ಲ.
ಇಲ್ಲ, ಇವನ್ ಜೋಡ್ನ ಇವ್ ಗೊತ್ತಿಲ್ಲ, ಅವನ್ ಜೋಡ್ನ ಇವೇನ್ ಹೇಳ್ತಾನ?
ಇಲ್ಲ, ನೀ ಅಂದ ಮಾತಿ ಕೇಳತೀನಿ.
ಹಾ.
ಸೀರೆ ಉಟ್ರ ಪರಕ್ ಆಗಂಗಿಲ್ಲ.
ಹೌದ್.
ಏನ ಆ ಜೋಡ್ನ ಅದ ಐತಿ ಅಂತ ಹೇಳಿ ಹೋಗಿ ತೆಕ್ಕಿ ಹೊಡೆದಿವೋ, ಏನ ಒಳಗ ಪರಕ್ ಆಗೈತಿ ಅಂತ ತೆಕ್ಕಿ ಹೊಡೆದಿವೋ, ಮ್ಯಾಲ ಬರೀ ಗೊಂಬಿ ನೋಡಿ ತೆಕ್ಕಿ ಹೊಡೆದಿವೋ, ಬೇಕಲ್ಲ.
ಹಾ ಹಾ. ಏ ಬೇಕಲ್ಲ ಮತ್ತೆ.
ಹಾ, ಹಂಗ ಹಂಗಿರಂಗಿಲ್ಲ ಅದ.
ಹಾ ಹಾ ಹಾ.
ಎಲ್ಲವನು ಗುಡದಾಗ ಎಷ್ಟೋ ಸೀರೆ ಊಟ ತಿರುಗತಾವ ಅಂದ್ರ ಆತರ ದಗದ ಬ್ಯಾರೆ ಐತಿ.
ಹಾ.
ಹೆಂಗ?
ಹೆಂಗ?
ಮತ್ತವೇನು ಒಳಗೆ ಫರಕ್ ಆಗಿಲ್ಲೇನ?
ಏ ಅವ ಹೆಂಗ?
ಅದು ಹೆಂಗ್ರಿ? ಅದು ಅನಬಾರದು ಖರೆ ಮಾತಿಗೆ ಬಂದ ನಮ್ಮ ಗಂಡ ಹಾಡೋರೆಲ್ಲ ಕಚ್ಚಲಾತ್ಯಾರಿ. ಹೆಂಗ?
ಇರ್ಲಿ ಇರ್ಲಿ.
ನೇಟ್ ಭಾಳ ಇರ್ತದ ರೀ.
ಯಾರು?
ಉದ್ದ ಬೀಸ ದಾಡಿಸಿ ದಮ್ಮ ನೇಟ್ ಭಾಳ ಕರೆ ಮಾಡೋದೇನೋ ಒಳಗೆ ಊರ್ನಿರಂಗಿಲ್ಲ.
ಹಾ.
ಹಿಂಗಾಗ್ತದ ನೋಡ್ರಿ ಜೋಡ್ನಾದ ದಗದ.
ಜೋಡ್ನ ದಗದ.
ನಾವು ಅನಬಾರ್ದು ಖರೆ, ಏನೋ ಅವ್ರ ಮಾತಿಗೆ ಬಂದು ನಾವು ಅನಬೇಕಾಗ್ಯದ.
ಹಾ.
ಅಸಲಿನ ಶಬ್ದ ಮಾತಾಡ್ತಕ್ಕದ್ದಲ್ಲ ಇದೇನು ಅಸಲಿನತ್ ನಾವು ಅನ್ನಕತ್ತಿಲ್ಲ.
ಇಲ್ಲ ಇಲ್ಲ ಇದು.
ಆದ್ರೂ ಅವ್ರ ಮಾತಿಗೆ ಅಂದ್ರಲ್ಲ ಬದಲಾಗಿಲ್ಲ ಅಂತ ಹೇಳಿ ಹಂಗಿದೆ. ಅವರ ಮತ್ತೊಂದು ಮಾತು ಹೇಳ್ರಿ ಅವ್ರು ನಮಗೆ.
ಏನತ್ತ?
ನೀವು ಹೆಣ್ಮಕ್ಳ ನಮ್ಮ ಗಂಡಾಳ್ ನಿಮ್ಮ ಸೀರೆ ಉಡ್ತಾವಂದ್ರೆ ನೀವು ಹೆಣ್ಮಕ್ಳು ನಮ್ಮ ಪ್ಯಾಂಟ್ ಅಂಗಿ ಹಾಕೋತೀರಿ, ಯಾಕಂದ್ರೆ ನಿಮಗೆ ಹುಚ್ಚಿ ಹೊಯ್ಲಾಕ ಬರುದಿಲ್ಲ.
ಹಾ.
ಏನು ಕೀಳದಿಲ್ಲ ಮೂಲಕಕ್ಕ.
ಇವ್ ಬರೇ ಹುಚ್ಚಿ ಸುದ್ದಿಯಾಗ ಅದಾನ.
ಇನಿ ಬರೇ ಹುಚ್ಚಿ, ಅವ್ ಹುಚ್ಚು ಹುಟ್ಟುದನ ಹುಚ್ಚಿ ಡೊಣ್ಯಾಗ ಹುಟ್ಟ್ಯಾನ್ರಿವ.
ಮತ್ತೆ ಹಂಗ ಆಗುದಗದ.
ನೀ ಅನ್ನೋದು ತಪ್ಪಲ್ಲ.
ಹಾ ಹಾ.
ನೀ ಬರ್ಬೇಕಾದ್ರೆ ನಿಮ್ಮ ಅಪ್ಪನ ಒಳಗಿಂದ ಬಂದಿಲ್ಲ, ಅವನ ಒಳಗಿಂದ ಬಂದಿ.
ಇಲ್ಲ ಇಲ್ಲ.
ಹುಚ್ಚಿ ಡೊಣಿ ಒಳಗಿಂದ ಅದನ್ನ ಸ್ವಲ್ಪ ಅಮೃತ ಹೋಗಿರ್ಬೇಕು ಬಾಯಾಗ, ಅದ ಬರ್ತದ ಬಾಯಿಗೆ. ಹಂಗ ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಏನಾತ?
ಹೆಣ್ಮಕ್ಳ ಪ್ಯಾಂಟ್ ಅಂಗಿ ಹಾಕೊಂಡ್ರ ಅವ್ರಿಗೆ ಕಾಲು ಮಾಡ್ಲಾಕ ಬರಂಗಿಲ್ಲ ಅಂದ್ರ ಅದಕ್ಕೆ ಹೆಣ್ಮಕ್ಳು ಹಾಕೊಳಂಗಿಲ್ಲ ಅಂದಿ.
ಹಾ.
ನಿನಗೊಂದು ಮಾತು ಹೇಳ್ತೀನಿ ಕೇಳ ಮೌಲಕಾಕ, ಸದ್ದ ಸೃಷ್ಟಿ ನಿಮ್ಮದ. ಎಷ್ಟೋ ನಮ್ಮ ಕಾಲೇಜ್ ಹುಡುಗಿಯರು ಹೋಗ್ತಾವ ಸಾಲಿಗೆ, ಎಷ್ಟೋ ಸಣ್ಣ ಹುಡುಗರು ಹೋಗ್ತಾವ, ಎಷ್ಟೋ ಕಾಲೇಜ್ ಹುಡುಗಿಯರು ಹೋಗ್ತಾವ.
ಹೋತಲ್ಲ.
ಯಾವ ಪ್ಯಾಂಟ್ ಅಂಗಿ ಹಾಕೊಂಡಿಲ್ಲೇನ್ರಿ ದೈವದವ್ರು? ಹಾಕೋತಾವಿಲ್ಲ ಏನ? ನೀನು ಒಂದು ಓದ್ ಒತ್ತೆ ತೋರ್ಸ್ರಿ ಅಲ್ಲೇ.
ಇಲ್ಲ ಇಲ್ಲ.
ಏ ಭಾಳ ಮಂದಿದಾರ ಪ್ಯಾಂಟ್ ಅಂಗಿ ಹಾಕೊಂಡವ್ರು. ನೀ ಪ್ಯಾಂಟ್ ಅಂಗಿರೇ ಹಾಕು, ನೀ ಶರ್ಟರೇ ಹಾಕು, ನೀ ಜೀನ್ಸರೇ ಹಾಕು, ನನ್ನ ಶರೀರ ಅನ್ನುವಂಥ ಸೀರೆಗೆ ನೀ ಹಾಕಬೇಕು.
ಹಾ ಹಾ.
ನಿನಗಾದ್ರೂ ಸಹಿತ ಶರೀರ ಅನ್ನುವಂಥ ಸೀರೆ, ಏಳು ಪದರ ಸೀರೆ ನಿನಗಲ್ಲ, ನಿಮ್ಮ ಅಪ್ಪಗ ಬೆನ್ನ ಬಿಟ್ಟಿಲ್ಲ ಮೌಲಕಕ್ಕ.
ಯಾವಾಗೂ ಬಿಟ್ಟಿಲ್ಲ ಅದು.
ಇದು ಆಧ್ಯಾತ್ಮಿಕ ಹೇಳ್ತದ.
ಹೆಂಗ?
ಏಳು ಪದರ ಸೀರೆ ಅದಲ್ಲ, ಇನಿ ಕುಲ್ಲಾ ಸೀರೆ ಇದು ಬೇರೆ, ಇದು ದೋನ್ಸೆ ತೀನ್ಸೆ ಕೂಡ ಅಂಟ್ಲೆ ಸಿಗ್ತದ. ಈ ಸೀರೆ ಬ್ಯಾರೆ.
ಹಾ.
ನಿನ್ನ ಮೈ ಮೇಲೆ ಏನೋ ಸುತ್ತಕೊಂಡಿಯಲ್ಲ ಏಳು ಪದರ ಸೀರೆ, ಅದನ್ನ ನಂದೈತಿ ಹೋಕಕ್ಕ.
ಆ ಸೀರೆ ಕಳೆದಿಟ್ರ ಕೆಲಸ ಆಗ್ತದ. ನಾವು ಊರಾಗಿನ ನಾಯಿಗಳನ್ನ ನೆಕ್ಕೋತ ಬೆನ್ ಹತ್ತವ ಬಿಡ್ಲಾಕಿಲ್ಲ ಗಂಡ ಹಾಡವ್ರಿಗೆ.
ಹಾ ಹಾ
ಯಾಕಂದ್ರ ಸುವಿಚ ಸುವಿಚರಣ ತನು ಮನಸ ಅಸಂಶಕ್ತಿ ಸತ್ವಪತಿ ತುರಿದೇಹ ಪದಾರ್ಥ ಭಾವನೆ ಅಂತ ಹೇಳಿ 7 ಪದರ ಸೀರೆ ನಂದದು. ಅದು ನನ್ನ ಸೀರೆ ಇವತ್ತು ನೀವು ಕರೆ ಕರೆ ಅಪ್ಪನ ಬೆಳೆಸಿ ಹಾಡವ್ರಾದ್ರೆ ನನ್ನ ಸೀರೆ ತೆಗೆದ ಕಡೆ ಹಾಕಿಡ್ರಿ 7 ಪದರದ ಅಂದ್ರ ಗಂಡ ಹಾಡವ.
ಹಾ ಹೇಳ್ರಿ ಹಾ
ಹ್ಞೂ, ಮತ್ತೆ ಇನ್ನೊಂದು ಮಾತು ಹೇಳ್ಯಾರ ನೋಡ್ರಿ, ದೇವ್ರಿಗೆ ಸಾವಿಲ್ಲ ಕೇಡಿಲ್ಲ, ದೇವ್ರಿಗೆ ಸಾವಿಲ್ಲ ಕೇಡಿಲ್ಲ ಅಂತ ನೀ ಹೇಳ್ತಿ.
ಹಾ ಹೇಳ್ತಾನ.
ಎಷ್ಟೋ ದೇವ್ರುಗಳು ಸತ್ತವೋ ಯಪ್ಪ, ಸಾವು ಯಾರಿಗೆ ಬೆನ ಬಿಟ್ಟಿಲ್ಲ.
ಹೆಂಗ ಹಾ ಹಾ.
ದೇವ್ರು ಸತ್ತವ್ ಹೇಳ್ತೀನಿ ಕೇಳಿ ಹೆಂಗ ಸತ್ತ. ಏದೋ ಅಲ್ಲದ ಮೌಲ ಕಾಕ ಮತ್ತೊಂದು ಮಾತು ಹೇಳತಾರು, ದೇವ್ರ ಸತ್ತಿಲ್ಲ ಒಟ್ಟ ಹುಟ್ಟಿಲ್ಲಂದಿ ಕೇಳೋ ಜಗದಾಗ. ದೇವ್ರ ಸತ್ತಿಲ್ಲ ಅಂತ ಯಾವ ಪುರಾಣದಾಗ ಬರದಿಟ್ಟಾರ ಹಿಂಗ? ಸಾಕ್ಷಾತ್ ಕೃಷ್ಣಗ ಸಹಿತ ವದ ಆಗ್ಯದ ಮಾನವನ ಕೈಯಾಗ. ಏ ದ್ವಾಪರಯುಗದ ಅಂತ್ಯಕಾಲಗ ಕೃಷ್ಣ ಪರಮಾತ್ಮ ಆಗ ಓದ ಕಾಲ ಮಾಡಿ ಮನೆಗೆ ದಪ್ಪ ಗಿಡದ ಬಡ್ಡ್ಯಾಗ ಬ್ಯಾಟಿ ಆಡ್ಬೇಕಂತ ಬ್ಯಾಡ ನಡೆದಿದ್ದ ಕೇಳ್ರಿ ಆವಾಗ. ಬ್ಯಾಟಿ ಆಡ್ಬೇಕಂತ ಒಬ್ಬ ಮಾನವ ಕೇಳ್ರಿ ಆಗಿನಾಗ. ಏ ಬಿಲ್ಲ ಬಾಣ ಹಿಡದ ತಿರುಗತ್ತಿದ್ದೋ ಕೈಯಾಗ. ಇವ ತಿರ್ಗ್ಯಾಡುತ್ತ ಬಂದ ಅರಣ್ಯದ ಒಳಗಾಗ. ಒಂದ ಗಿಡದ ಬಡ್ಡ್ಯಾಗ ಮಿಂಚ ಹೊಳದಂಗ ಹೊಳಿತಿತ್ತು ಆಗ. ಏ ಯಾವುದೋ ಒಂದ ಪ್ರಾಣಿ ಮನೆಗೆ ತೆಂತ ತಿಳಿದ ಮಾನವ ಆಗ. ಏ ಬ್ಯಾಟಿ ಐತಿ ಅಂತ ಹೌಸ ಆದ ಮನದ ಕೈಯನ ಬಾಣ ತಗೊಂಡ ಹೊಡೆದಾನಪ್ಪ ಒಂದೇ ಕ್ಷಣದಾಗ. ಅದೇ ಬಾಣ ಹೋಗಿ ಕೃಷ್ಣನ ಅಂಗಲದೊಳಗ ನಟ್ಟತಾಗ. ಕೃಷ್ಣ ಪರಮಾತ್ಮನ ಮರಣ ಆಗ್ಯದ ತಾತ್ಕಾಲದೊಳಗ. ಅಂತ ಕೃಷ್ಣಗ ಸಹಿತ ಮರಣ ಬಂದದ ಯಪ್ಪ ಜಗದಾಗ. ದೇವ್ರ ಸತ್ತಿಲ್ಲ ಅಂದಿ ಸತ್ತದ ಸುದ್ದಿ ಕೊಟ್ಟನೇ ನಿನಗ.
ಏ ಇದು ಹೊಲದ ಮೂಲ ಕಾಕ ಎಲ್ಲ ಲಿಂಗನ ಸುದ್ದಿ ತಾಂದಿಯ. ಏ ಮುಗಳ ಕೋಡ ಎಲ್ಲ ಲಿಂಗದ ಹೇಳ್ತಿ ಮಂದ್ಯ ಪಕ್ಕ ಪಕ್ಕ ಅದರ ಯಾವಾರ ಗೊತ್ತ ಎಲ್ಲೋ ನೀನಾಗ. ಮುಗಳ ಕೊಡದ ಎಲ್ಲ ಲಿಂಗ ಮುಗಳ ಕೊಡದಾಗ ಹೋಗಿ ನೇತ. ಏ ಯಾರು ಜಾಗ ಕೊಡುವಾರಪ್ಪ ಎಲ್ಲ ಲಿಂಗಗ. ತಿರುಗ್ಯಾಡುತ್ತ ಹೋದ ಕೇಳ ಸ್ಮಶಾನದ ಕಡೆಗ. ಒಂದ ಮುದುಕಿ ಮಾತ್ರ ಬೆಟ್ಟಿಯಾತ ಹೋಗು ದಾರ್ಯಾಗ. ಏ ಸ್ವತಃ ಹೋಗಿ ಮುದುಕಿಗೆ ಎಲ್ಲ ಲಿಂಗ ಮಾತ್ರ ಹೇಳತಾನು. ಏ ನನಗ ಬಾಳ ಹಸುವಾಗ್ಯದಂದು ಅವ ಯಾರು ಇರ್ಲಕ್ ಮಾತ್ರ ಜಾಗ ಕೊಡುವರ ಮುಗೋಳಕ್ ಹೊಡ್ದಾಗ. ಎಷ್ಟ ಕೇಳಿ ನನ್ನ ತಾಯಿ ಮುದುಕಿ ಇದ್ದಳು ಕೇಳ್ರಿ ಆಗ. ಏ ಹೊಟ್ಟೆ ತುಂಬ ಅನ್ನ ನೀಡ್ಯಾಳ ಎಲ್ಲ ಲಿಂಗಗ. ಅನ್ನ ನೀಡಿ ತನ್ನ ಜಾಗ ಬಿಟ್ಟ ಕೊಟ್ಟಾಳು ಅವಾಗ. ಆಯಿ ಪುಣ್ಯದಿಂದ ಜಾಗ ಸಿಕ್ಕದ ಎಲ್ಲ ಲಿಂಗಗ. ಏ ಇದ್ರಾಗಾದ್ರೂ ಸಹಿತ ಎಲ್ಲ ಲಿಂಗ ಅವ ದೊಡ್ಡವ ಅಲ್ಲ. ಏ ತಾಯಿ ಅಂದ್ರ ಜಗದಾಗ ದೊಡ್ಡದೈತಿ ಇದ್ರ. ಆಕಿ ಜಾಗ ಕೊಟ್ಟಾಗ ಟಿಕಾಣ ಹೊಡದಿ ಮುಗೋಳ ಕೊಡದಾಗ. ಏದೋ ಅಲ್ಲದ ಮತ್ತೊಂದು ಮಾತ ನನಗ ನೀನು ಹೇಳತಿ. ಹಾ ಹೇಳತ್ತೆ ನೋಡ್ರಿ.
ಏನತ್ತ?
ಯಾವ ಸಿದ್ಧಲಿಂಗ ಬಂದ, ಎಲ್ಲ ಲಿಂಗ ಬಂದ, ಅಲ್ಲಿ ಯಾವ ಬಂದ, ಇವ್ ಬಂದ.
ಇರ್ಲಿ ಇರ್ಲಿ, ಯಾಕಂದ್ರೆ ಗಾಡಿ ಉಳಿಸ್ಬೇಕು, ಹಂಗ ಉಳಿಸ್ಲತ್ಯಾನ ಅವನು.
ಹಾ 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 ಹೌದಾ?
ಹಾ,
ಇರ್ಲಿ, ನೀವು ಹಂಗ ಉಳಿಸ್ರಿ, ನಮ್ಮದು ಅದ್ರ ಮೇಲೆ ಹಿಂಗ ಉಳುದದ.
ನಿನ್ನಲ್ಲಿ ಹೆಣ್ಮಕ್ಳು ಯಾರ್ಯಾರ?
ನೀವು ಹೆಂಗ ಉಳಿಸ್ತೀರಿ ನೀವು ನೋಡು. ಹೆಣ್ಮಕ್ಳ ಕಮ್ಮಿ, ಅವ ಅಪ್ಪ ದೊಡ್ಡವ.
ಹಾ, ದೊಡ್ಡ.
ಅವ್ವ ಇಲ್ಲದಂತೂ ಅಪ್ಪ ಆಗ್ಲಕ್ಕ ಬರಂಗಿಲ್ಲ, ಇದು ಮೊದಲಿನ ಮಾತು.
ಹಾ ಹಾ,
ಯಾಕಂದ್ರೆ ಅಪ್ಪ ಸರ್ಕಾರ ದೊಡ್ಡವ ಇದ್ದಂದ್ರ ಅಕ್ಕಿ ತಕ ಬರೋದೇನು ಕೊಳೆಂಬ ಬಿದ್ದಿದ್ದಿಲ್ಲ.
ಹೆಂಗ
ಹೌದ್ರಿ, ಹಂಗೈತಿದ್ ಯಾವಾರ ಜನರೂಡಿನ ಐತಿದ ಈಗ.
ಜನರುಡಿ
ಮತ್ತ ಒಂದ್ ಮಾತು ಹೇಳಿದ್ರು, ಹ್ಯಾಣ್ತಿ ಕಮ್ಮಿ ಅಂತ. ಹಂಗಿಲ್ಲದ್ರ ಯಾವಾರ ಚಿತ್ರಸೇನ ಕಟ್ಟಿದ ಕೈ ಅಚ್ಚಗರತಿ ದ್ರೌಪದಿ ಕಾಲಿಲೆ ಬಿಚ್ಚಾಳೋ ಹೆಣ್ಣ.
ಹೆಂಗ ಕೈಲೆ ಮುಟ್ರ ಪಾಪ ಆಕದ,
ಕೈಲೆ ಮುಟ್ರ ಪಾಪ ಆಗ್ತತಿತ್ತು. ಬರೀ ಎಡಗಾಲ ಹಚ್ಚಿ ಹೋದ್ರ ಜಾಗದ ಮ್ಯಾಗ ಸರಪಳಿ ಉಚ್ಚಾವ.
ಹುಚ್ಚಿ ಖುಲ್ಲ ಆಗೈತಿ.
ಯಾಕಂದ್ರ ಅಂಥದ್ ಇತ್ತದ ಚಿತ್ರಸೇನ ಹಂಗ ಸರಪಳಿ ಕಟ್ಟಿ ಹೋಗಿಬಿಟ್ಟಿದ್ದ.
ಅದ ಹೆಂಗ ಪತಿವ್ರತ ಧರ್ಮದ ಹೆಣ್ಮಕ್ಳ ಮಾತ್ರ ಮುಟ್ಟಿದ್ರ ಸರಪಳಿ ಉಚ್ಚುದಿತ್ತು.
ಹೆಂಗ?
ಯಾಕಂದ್ರ ನಕುಲಿದ್ದ, ಸಹದೇವಿದ್ದ, ಭೀಮಿದ್ದ, ಧರ್ಮಿದ್ದ, ಅರ್ಜುನಿದ್ದ, ನಾನಾನು ಬಲಾಢ್ಯ ಗಣಮಕ್ಳಿದ್ರಲ್ಲಿ ಯಾವನ ಕೈಲಿ ಕೆಲಸ ಆಗಿಲ್ಲ.
ಇದ್ರಲ್ಲ, ಯಾವ ಉತ್ಸಲಕ್ ಆಗಿಲ್ಲ.
ನೀವು ಕಳ್ಕೊಂಡಿರುವಂತ ಆಸ್ತಿ, ಅಂತಸ್ತ, ವಜ್ರ, ವೈಡೂರ್ಯ, ಮುತ್ತ, ರತ್ನ ಹೊಳ್ಳಿ ನಿನಗ ನಿಮ್ಮ 5 ಮಂದಿ ಪಾಂಡವರಿಗೆ ತಗೊಳ್ಳೋ ತಾಕತ್ತಾಗಿಲ್ಲ.
ಆಗಿಲ್ಲ.
ಹೊಳ್ಳಿ ದ್ರೌಪದನ ಯಾವ ದತ್ತರಾಷ್ಟ್ರಗ ವಾಯನವನ್ನ ಕರಾರ್ ಇಟ್ಟಿದಳ, ಕರಾರ್ ಹೊಳ್ಳಿ ಕೇಳಿದಾಗ ಹೊಳ್ಳಿ ಅಕ್ಕಿ ತಕ್ಕೊಂಡಾಳ, ನೀ ಕಳ್ಕೊಂಡು ಆಸ್ತಿ, ನೀ ಬರೀ ಆಸ್ತಿ ಅಟ್ಟ ಕಳ್ಕೊಲಿಲ್ಲ, ಮಾಡ್ಕೊಂಡ ಹೆಣ್ತಿನ ಸಹಿತ ಕಳ್ಕೊಂಡಿ ಆಗಿನ ಟೈಮದೊಳಗ.
ಏನತ್ತ? ಹಾ. ಹಾ. ಹೌದೌದು.
ಗಂಡ ದೊಡ್ಡವ ಅಂತ ನೀ ಹೇಳ್ತಿ, ಗಂಡ ದೊಡ್ಡವ ಇದ್ದೆ ಅಂದ್ರೆ ಹೆಂಗಿರ್ಬೇಕಪ್ಪ?
ಹಾ. ಹೆಂಗ?
ಮಾಡ್ಕೊಂಡ ಹೆಣ್ತಿ ಸಂರಕ್ಷ. ಇವ್ ಮೊದಲ ಹೇಳ್ಯಾನ್ರಲ್ಲ, ಗಂಡ ದೊಡ್ಡವತ್ತ ಹೆಣ್ತಿ ಕಮ್ಮಿ ಅತ್ತ.
ಹಾ.
ಹಂಗಿಲ್ಲದ್ರ ಯಾವಾರ ನಡು ಆಕಿ, ಹಾ ಆಕಿ ನಾನು ನಡು ಬಿಟ್ಟು ಹೋಗ್ತಾನತ್ತ.
ನಡು ಬಿಟ್ಟು ಹೋಗ್ತಾನತ್ತಕಿನ.
ನೀ ಹಂಗದಿ, ನೀ ಅನ್ನೋದು ಸತ್ಯನದ.
ಹೆಂಗ?
ನೀನು ದಂಡಿ ತಕ ಗಂಡ ಅಲ್ಲ, ನೀ ನಡಬಾರ್ಕಿನ ಗಂಡ.
ಹಾ. ವಾಜ್ಯ ಆತಂದ್ರೆ ಬಿಟ್ಟು ಹೋಗವ್.
ಹಂಗಿಲ್ರಿ, ನಾವು ಆ ಕಡೆ ಹೋಗೋದು ಬೇಡ, ನೀವು ಅಪಾರ್ಥ ತಿಳ್ಕೊಳಕ್ ಹೋಗ್ಬೇಡ್ರಿ.
ಹಾ. ಹಾ.
ಯಾಕಂದ್ರೆ ನಡಬಾರ್ಕಿನ ಗಂಡ ಹೆಂಗಪ್ಪ ಅಂದ್ರೆ ಶರೀರ ಅನ್ನುವಂಥ ಹೆಣ್ತಿನ ಹುಡುಕ್ಯಾಡ್ಕೋತ ತಾನಾಗೆ ಬರ್ತೈತಿ ಇದು ಜೀವಾತ್ಮ ಅನ್ನುವಂಥ ಗಂಡ.
ಹೆಂಗ? ಜೀವಾತ್ಮನು ಗಂಡ. ಹಾ.
ಇದನ್ನ ದಂಡಿ ತಕ ನೇಗ್ಸಾವ ಅಲ್ಲ.
ಹಾ ಹಾ.
ಈ ಮನೆಗೆ ಈಗ ಹೆಣ್ತಿದ ದಗದ ಮುಗೀತಂದ್ರ ಮತ್ತೊಂದು ಹೆಣ್ತಿನ ಹುಡುಕ್ತಾ ನೀವ ಜೀವಾತ್ಮ ಅನ್ನುವಂಥ ಗಂಡ.
ಅದಕ್ಕೆ ಹೇಳ್ಯಾನವ.
ಬರ್ಬೇಕಾದ್ರೂ ಹೇಳಿ ಬರಂಗಿಲ್ಲ, ಹೋಗ್ಬೇಕಾದ್ರೂ ಹೇಳಿ ಹೋಗಂಗಿಲ್ಲ.
ಹಾ.
ಈ ದಮ್ಮನ ಗಂಡನ ಜರೂರತ್ತು ನನಗಿಲ್ಲ, ನನಗೆ ಬೇಕಾಗಿಲ್ಲ ಈ ಗಂಡ.
ಹಾ. ನಿನಗೆ ಬೇಕಾಗಿಲ್ಲ ಕರೆ, ಅವಂಗ ಬೇಕಾಗಿತ್ಲ.
ಏನ್ರದು <laughs> ಬಿಟ್ಟಪ್ಪ ಇಲ್ಲ ಹೇಳ್ತಾನೆ ಯಾರಿಗೆ ಸತ್ಯ.
ಹೆಣ್ತಿ ಮಂದಿಗೆ ಪಂತಿ ಹೇಳವ.
ಅದಕ್ಕೆ ಹೇಳ್ಯಾರ, ಹೆಣ್ಣು ಪರ ಉಪಕಾರಿ, ಹೆಣ್ಣು ಪರ ಹಿತಕಾರಿ, ಹೆಣ್ಣು ಸ್ವರ್ಗಕ್ಕೆ ದಾರಿ.
ಹಾ. ಹಾ. ಹಾ.
ಮನುಷ್ಯಾಗ ಒಂದು ಸ್ವರ್ಗ ಪ್ರಾಪ್ತಿ ಆಗಬೇಕಾದ್ರೆ ಹೆಣ್ಣಿನಿಂದ ಆಗ್ತದ.
ಹಾ.
ಹೆಣ್ಣ ಪರ ಉಪಕಾರಿ ಆಗ್ತದ, ಹೆಣ್ಣ ಪರರಿಗೆ ಹಿತಕಾರಿಯೇ ಆಗ್ತದ.
ಹೌದು.
ಅದ ಹೆಣ್ಣ ಜರ್ ಕರ್ತದ್ರ ಮನುಷ್ಯನೊಳಗೆ ಕೆಟ್ಟದ ಬಂದ್ರ ಹೆಣ್ಣ ಮಹಾಮಾರಿ ಆಗ್ತದ, ಮುನದ್ರ ಮಾರಿ ಆಗ್ತದ್ರ, ಒಲದ್ರ ನಾರಿ ಮುನದ್ರ ಮಾರಿ.
ಮುನದ್ರ ಮಾರಿ. ಹೌದು. ಹಾ.
ನಾನಾ ತರ ಹೆಣ್ಣಿಗೆ ಆಗ್ಲಕ್ಕ ಬಂದದ. ಏನ್ ಆಗ್ಲಕ್ಕ ಬಂದದ ನಿಮ್ಮ ಅಪ್ಪಾಗ ಪರಮಾತ್ಮಗ?
ಏನೂ ಇಲ್ಲ.
ಹಾ, ಮತ್ತೆ ಹೇಳ್ತಾನ್ರಿ ಪರಮಾತ್ಮ ಎಲ್ಲ ತಿಳ್ಕೊಂಡವದಾನಂತ್ರ, ಅವ ಭಾಳ ಬೇಡದವ್ರಿಗೆ ಬೇಕಾದ ಕೊಡ್ತಾನತ್ತ.
ಹಾ.
ನಿನಗೊಂದು ಮಾತು ಹೇಳ್ತೀನಿ ಕೇಳು. ಹೋದ ವರ್ಷ ನಾವ ನೋಡಿದೀವಿ, ಈ ಗುಡಿ ಇದ್ದಿದ್ದಿಲ್ಲ.
ಹಾ.
ಇದ ವರ್ಷ, ಹೋದ ವರ್ಷ ನಾವು ನೋಡಿದ್ವಿ ಗುಡಿ ಇದ್ದಿದ್ರಿ, ಈ ವರ್ಷ ಕಟ್ಟಡ ಎದ್ದದ.
ಹಾ.
ಹಾ, ಕಟ್ಟಡ ಹೆಂಗ ಎದ್ದದಪ್ಪ ಅಂದ್ರೆ, ಈ ಗುಡಿ ಅನ್ನುವಂಥ ಕಟ್ಟಡ ಇದ್ದಾಗ ನಾವು ಒಳಗ ದೇವ್ರ ಕುಂಡ್ರಲಾಕ ಬರ್ತತಿ. ಹಂಗ ಶರೀರ ಅನ್ನುವಂಥ ಮನಿ ಇದ್ದಾಗ ನಾವು ಒಳಗ ಜೀವ ಕುಂಡ್ರಲಾಕ ಬರ್ತದ.
ಹೌದು ಮತ್ತೆ.
ಶರೀರ ಅನ್ನುವಂಥ ಗುಡಿ ಇರ್ಲಿಕ್ಕಂದ್ರೆ ಎಲ್ಲಪ್ಪ ಮುತ್ಯಾನೂ ಇಲ್ಲ, ಕಲ್ಲಪ್ಪ ಮುತ್ಯಾನೂ ಇಲ್ಲ, ಅಗಸಿ ಮುಂದಿನ ಬೋರ್ಗಲ್ ಆಗ್ಬೇಕಾಗ್ತದ.
ಹೌದು, ಮೊದಲು ಗುಡಿ ಬೇಕು.
ಮೊದಲ ಗುಡಿ.
ಹಾ.
ಅದಕ್ಕೆ ಹೇಳ್ತಾರ ಮೊದಲ ಗುಡಿ.
ಹಾ.
ಹಾ, ಮೊದಲ ಗುಡಿ ಇದ್ದಾಗನ ದೇವ್ರು ಬರ್ಲಾಕ ಬರ್ತೈತಿ ಅನಕತಕ. ಅದಕ್ಕೆ ನೋಡ, ಬಿಡ್ಬೋದಾಗಿತ್ತವ್ರು. ದೇವ್ರ ಒಬ್ಬದಾನ ತಗೋ, ಜನರ ಸಂರಕ್ಷಣೆ ಮಾಡ್ತಾನ, ಗುಡಿ ಯಾಕೆ ಕಟ್ಟು ನಾವ್ ಅಂತ ಹೇಳಿ ಗುಡಿ ಕಟ್ಟಬಾರ್ದಾಗಿತ್ತು. ಯಾಕೆ ಕಟ್ಟಬೇಕಾಗೈತಿ?
ದೇವ್ರ ಸ್ವಾಕಿ ಆಗ್ಲಕ್ಕ.
ದೇವರ ಜ್ವಾಕಿ ಆಗ್ಲಕ್ಕನ ಗುಡಿ ಕಟ್ಟಬೇಕಾಗೈತಿ. ನೀ ಜ್ವಾಕಿ ಆಗ್ಬೇಕಾದ್ರ ನನ್ನ ಶರೀರ ಅನ್ನುವಂಥ ಗುಡಿ ನಿನಗೆ ಬೇಕ.
ಹಾ.
ನೀ ಎಲ್ಲಿ ಹೋದ್ರು ನಾ ಬಿಟ್ಟಾಪಿಲ್ ನೋಡಪ್ಪ ಮೌಲ ಕಾಕ, ಇಟ್ಟು ಮಾತ್ರ ಗ್ಯಾರಂಟಿ ಕೊಡ್ತಾನಿಂದ ಶಿವನಿಗೆ ಊರಾಗ ಕೂಡಿದಂತ ಮಂದ್ಯಾಗ. ಹೊತ್ತ ಮುಣಗುತ್ತಕ್ಕ ನೀ ಅಪ್ಪನ ಬೆಳೆಸ್ಲಕ್ಕ ಬಂದಿಯಲ್ಲ, ಅಪ್ಪನ ಕಮ್ಮಿ ಮಾಡಿ ಅವನ ಬೆಳೆಸ್ಲಿಕ್ಕಂದ್ರ ಇದು ಮಸೀನಳ ಮರಿ ಅನ್ಬೇಡ ಇದಕ್ಕ. ನೀನು ಅಲ್ಲೇ ಬೆಳೆದದಿ, ನಿಂದ ಹೊಸುರ ನಮ್ಮದು ನೋಡು, ಹಳುರ ಹೊಸುರ ಎರಡದಾವ ಅಲ್ಲೇ.
ಹಾ.
ಹಾ.
ಎರಡು ಮಸಬಿನಾಳ ಮರಿನ ಅಲ್ಲಿ.
ಎರಡು ಮಸಬಿನಾಳ ಮರಿನ ಅದಾವ.
ಎರಡು ಮಸಬಿನಾಳ ಮರಿ.
ಕರೆ ಮರಿಯಾಗ ಮರಿ ಜರ ಫರ್ಕ್ ಅದಾವ್ರಿ. ಇದೊಂದ್ ಜರ ಇದು ಈ ಮರಿ ಬೇರೆ.
ಅದ ದೊಡ್ಡ ಮರಿ, ನೀ ಸಣ್ಣ ಮರಿ ಇಟ್ಟಲ್ಲ.
ಎದರಾಗ ಮರಿ? ಇದ್ರಲ್ಲೇಟ ದೊಡ್ಡದ್ರ ಕೆಲಸ ಇಲ್ಲ.
ಹಾ.
ಇದ್ರಲ್ಲೇನು ದೊಡ್ಡದಿರ್ಬೇಕು ಒಳಗ.
ಎಲ್ಲಾನು ಐತೆ.
ಪುಸ್ತಕದಾನ ಯಾವ ಮಸ್ತಕದಾಗ ಇದ್ರನ ಮನುಷ್ಯ ದೊಕ್ಕಡ್ಯಾಕಾಗ್ತದೆ ಎಲ್ಲಿ ಬೇಕಾದಲ್ಲಿ.
ಹಾ ಹಾ.
ಅದಕ್ಕೊಂದು ಮಾತು ಹೇಳ್ಯಾರಿ ಅವರು ಬಿ.
ಏನ್ ಹೇಳ್ತಾರು?
ಹಾ, ಒಟ್ಟ ಹೆಣ್ತಿ ಕಮ್ಮಿ ಲಿಸ್ಟ್ ಕೊಡ್ರಿ ಅವಂಗ ತೆಗದ್ ಹೆಣ್ತಿ ಎಲ್ಲೆಲ್ಲಿ ದೊಡ್ಡಕ್ಕೆ ಹೇಳ.
ಆಗ್ಲ.
ಬರೇ ಒಂದಿನ ಅನಿಲಾದೇವಿ ಅಟ್ಟ ಕೊಟ್ಟನಿ.
ಹಾ.
ನೀವು ನನಗೆ ಬರೇ ಒಂದ ಕೊಟ್ಟರಿ, ನಾ ಹೊಳ್ಳಿ ನಿನಗೆ ಎರಡು ಎರಡು ಕೊಡ್ತನು. ನೀನು ಮುಂದಿನ ಸದ್ದಿಗೆ ಎದ್ದಾಗ ನಾ ಎರಡು ಕೊಟ್ಟ, ನೀ ಮುಂದಿನ ಸಂದಿಗೆ ಮೂರು ಕೊಡ್ಬೇಕು.
ಹಾ, ಹಿಂದ್ಗಡೆ ನೀ ನಾಲ್ಕು ಕೊಡಕ್ಕೆ ಅವಂಗ.
ಒಟ್ಟ ಹೊತ್ತು ಹಿಂಗೆ ಪ್ಯಾಂಟುಣಿಗೆ ಹತ್ತಬೇಕ.
ಹಾ, ನಡೀಲಿ.